ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು TATA Ace Gold ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
TATA Ace petrol ಗಾಡಿ ಅಣ್ಣ ಅದು.
ಪೆಟ್ರೋಲಾ?
ಹಾಂ.
ಮಾಡಲ್ ಎಷ್ಟು ಗಾಡಿ?
22.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, ಕಟ್ಕೊಡ್ತೀವಿ ಅದು.
ಕಟ್ಕೊಡ್ತೀರಾ?
ಹಾಂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಐತಣ್ಣ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಇಲ್ಲ, ಟೇಕ್ ಓವರ್ ಮಾಡ್ಕೊಡ್ತೀವಿ ಅಣ್ಣ.
ಟೇಕ್ ಓವರ್ ಮಾಡ್ಕೊಡ್ತೀರಾ?
ಹಾಂ.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
11,000 ಬರ್ತಣ್ಣ.
ತಿಂಗಳಿಗೆ 11,000ನಾ?
ಹಾಂ.
ಎಷ್ಟು ವರ್ಷ?
ಈಗ 17 ಕಂತು ಕಟ್ಟಿವಿ. 6 59 ಕಂತಿಗೆ ಹಾಕ್ಸಿದ್ದು.
ಹೌದಾ?
ಹಾಂ.
ಪೆಟ್ರೋಲ ಇದು?
ಪೆಟ್ರೋಲ್.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ 15 16 ಕೊಡ್ತಾನೆ.
15-16.
ಹ್ಞೂ.
ಇದರೊಳಗೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಅಣ್ಣ.
ಆ ಥರ ಏನಿಲ್ಲ?
ಇಲ್ಲ.
ಟೈರ್ಗಳು?
ಟೈರ್ ಎಲ್ಲ 80% ಇದೆ.
80% ಇದಾವ?
ಹಾಂ.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನು?
ಹೊಸದುರ್ಗ ಅಣ್ಣ, ಚಿತ್ರದುರ್ಗ ಡಿಸ್ಟಿಕ್, ಹೊಸದುರ್ಗ ತಾಲೂಕು.
ಹೊಸದುರ್ಗ ಅಲ್ಲಿ ಲೋಕಲ?
ಹಾಂ, ಲೋಕಲ್, ಅಲ್ಲೇ ಹೊಸದುರ್ಗ ಸಿಟಿನೇ.
ಹ್ಞೂ ಹ್ಞೂ ಪೆಟ್ರೋಲ್ ಮೈಲೇಜ್ ಎಷ್ಟು ಬರ್ತದೆ ಇದು?
15 16 ಬರುತ್ತಣ್ಣ.
15-16.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
60,000 ಹೊಡಿತು.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಗಾಡಿ ಕಂಡೀಷನ್ ಶೋರೂಮ್ ಮೇಂಟೆನೆನ್ಸ್ ಅಣ್ಣ.
ಎಷ್ಟು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
2 ಲಕ್ಷ ಕೊಟ್ಟರೆ ಬಿಡ್ತೀವಿ ಅಲ್ಲೋ, ಟೇಕ್ ಓವರ್ ಮಾಡ್ಕೊಡ್ತೀವಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ ಇದು?
22.
22 ಮಾಡಿ 2 ಲಕ್ಷ ಕೈ ಕೊಟ್ಟು ಡೌನ್ ಪೇಮೆಂಟ್ ಎಷ್ಟು ಮಾಡಿದ್ರಾ ನೀವು?
ಡೌನ್ ಪೇಮೆಂಟ್ 50,000 ಮಾಡಿದ್ವಿ.
50,000 ಮಾಡಿದ್ರೆ ಎಷ್ಟು ಕಂತು ಕಟ್ಟಿದ್ದೀರಾ?
17.
17 ಕಂತು. ಅಲ್ಲಿಗೆ ಒಂದು ಕಂತಿಗೆ?
ಹ್ಞೂ, 11,000 ಅಣ್ಣ.
11,000. ಅಲ್ಲಿಗೆ ಒಂದು 70, ಒಂದು 50.
ಹಾಂ.
ಎರಡು 20. ಬಾಡಿ ಕಟ್ಸಿರೋದು ಎಷ್ಟು?
ಬಾಡಿ ಕಟ್ಸಿರೋದು 30,000 ಅಣ್ಣ.
30,000.
ಹ್ಞೂ.
2 ಲಕ್ಷ ಕೇಳ್ತಿದ್ದೀರಾ?
ಹಾಂ.
ಫೈನಲ್ ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಣ್ಣ. ಒಂದು 10,000, 1.90 ಕೊಟ್ಟು.
ಬಂದರೆ 1.90 ಕೊಟ್ಟರೆ ಕೊಡ್ತೀರಾ ಫೈನಲು?
ಹಾಂ.
1.90 ಫೈನಲಾ?
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, okay.
Thank you.